ಇದು ತೀಕ್ಷ್ಣ ಕಣ್ಣಿನ ನೋಟ.
ಕಂಡದ್ದು ಕಂಡ ಹಾಗೆ. ನಾನು ಮಲ್ಲಿಕಾರ್ಜುನ ಹೆಗ್ಗಳಗಿ, ಪತ್ರಕರ್ತ, ಮುಧೋಳ್. K. P. ನಾಡಗೌಡರ ಬಗ್ಗೆ ಮಾತಾಡೋದು. K. P. ನಾಡಗೌಡರು ಎರಡು ಸರಿ ಮುಧೋಳ್ ಶಾಸಕರಾಗಿದ್ದರು. ನನಗೆ ಅವ್ರ ಬಗ್ಗೆ ಭಾಳ ವೈಯಕ್ತಿಕವಾಗಿ ಗೌರವ. ಯಾಕಂದ್ರೆ RANNA ನ ಬಗ್ಗೆ ಅವರು ಭಾಳ ಭಾಷಣ ಮಾಡ್ತಿದ್ರು, ಸಾಹಿತ್ಯದ ಬಗ್ಗೆ ಪ್ರೀತಿ. ಇವನ್ ನಾನು ಪತ್ರ ಬರಿತಿದ್ದೆ ಅವರು ನಿಮ್ಮದು ಇದನ್ನು ಮಾಡಿ. ನಮ್ಮದು ಸಮೀರವಾಡಿ ಕಾರ್ಮಿಕ ಸಂಘ ಎಪ್ಪತ್ತೆರಡರೊಳಗೆ ಆ ಸಮೀರವಾಡಿ ಕಾರ್ಮಿಕ ಸಂಘ ಉದ್ಘಾಟನೆ ಮಾಡಿದವರೇ K. P. NADAGOUD. ನಾವು ಅದಕ್ಕೆ ಗೆಸ್ಟ್ ಅಂತ ಕರೆದಿದ್ದೀವಿ. ರಾತ್ರಿ ಆಯ್ತು. ರಾತ್ರಿ ಆದಮೇಲೆ ಮತ್ತೆ ಇಲ್ರಿ, ಮತ್ತು ನಿಮಗೆ ಮುಧೋಳ ತನಕ ಹೋಗಾಕ ಒಂದು ಗಾಡಿ ವ್ಯವಸ್ಥೆ ಮಾಡ್ತೀವಿ ಫ್ಯಾಕ್ಟ್ರಿದು ಅಂದೀವಿ. ಏ ಬೇಡ, ನನಗೆ ಮಹಾಲಿಂಗಪುರ ತನಕ ಮಾಡಿಬಿಡ್ರಿ, ಮುಂದೆ ನಾ ಬಸ್ನ್ಯಾಗ ಹೋಗ್ತೀನಿ ಅಂತ. ಮುಂದೆ ಬಸ್ನ್ಯಾಗ ಹೋದ್ರು ಅವ್ರು. ಅಂದ್ರೆ ಹೆಂಗೆ ಇದ್ದರು ಅನ್ನೋದಕ್ಕೆ ಅದೆಲ್ಲಕ್ಕಿಂತಲೂ ಮುಂದೆ ನಾಡಗೌಡ್ರನ್ನ ನಾವು ಬುಟ್ಟ್ಯಾಗ ಹಾಕೋಬೇಕು, ನಮ್ಮ ಮಾತು ಕೇಳುವಂಗೆ ಮಾಡಬೇಕು ಅಂತ ಫ್ಯಾಕ್ಟ್ರಿ ಅವರು ಎಲ್ಲರೂ ಕೂಡಿ ಅವ್ರ ಮನೆಗೆ ಹೋದ್ವಿ. ಇಲ್ರಿ ನಾಡಗೌಡ್ರ, ಮತ್ತು ನಿಮ್ಮ ಹೊಲ ಅದ ಮುಧೋಳ ತಾಲೂಕಲ್ಲಿ ಇದಕ್ಕೆ ಅದ ಅಲ್ಲಿ, ಅದಕ್ಕೆ ನಿಮ್ಮ ಜಮೀನ ಇಪ್ಪತ್ತು ಎಕರೆ ನಾವು ನೀರಾವರಿ ಮಾಡಿ ಅಲ್ಲಿ ಕಬ್ಬು ಹಚ್ಚಿ ಪ್ರಾಯೋಗಿಕವಾಗಿ ಕಬ್ಬು ಬೆಳಿತೀವಿ. ಆ ಕಬ್ಬೆಲ್ಲ ಫ್ಯಾಕ್ಟ್ರಿಗೆ ತಗೋತೀವಿ, ನಿಮ್ಮ ಹೆಸರಲ್ಲೇ ತಗೋತೀವಿ, ನಿಮಗೆ ಬಿಲ್ ಕೊಡ್ತೀವಿ. ಅದಕ್ಕೆ ಅದಕ್ಕೊಂದು ಪ್ರಾಯೋಗಕ್ಕೆ ನೀವು ಒಪ್ಕೋಬೇಕು ಅಂತ ಹೋದ್ ಹೇಳಿದ್ವಿ ಅವ್ರು K. P. ನಾಡಗೌಡ್ರಿಗೆ. ಉಂಡ್ರಿ ಎಲ್ಲರನ್ನು ಕೂಡಿಸ್ಕೊಂಡು ಮಾತಾಡಿದರು. ನಿಮ್ಮ ಯೋಜನಾ ಎಲ್ಲ ಚಲೋ ಅದ. K. P. ನಾಡಗೌಡ್ರು ಹೆಂಗೆ ಹೇಳಿದ್ರು ಅಂದ್ರೆ, ಎಷ್ಟು ಸೂಕ್ಷ್ಮ ಇದ್ರು ನೋಡಿ. ಹೆಂಗೆ ಹೇಳಿದ್ರು ಅಂದ್ರೆ, ನಿಮ್ಮ ಯೋಜನಾ ಚಲೋ ಅದ, ನೀವು ಪ್ರಯೋಗ ಮಾಡ್ಬೇಕು, ಕಬ್ಬು ಬೆಳೆಸ್ಬೇಕು ಅಂದ್ರಿ, ಎಲ್ಲ ಬರೋಬ್ಬರಿ ಅದ. ಬಟ್ ನಾ ಶಾಸಕ ಅದೀನಿ, ಈಗ ನನ್ನ ಹೊಲದಾಗ ನೀವು ಮಾಡಿದ್ರಿ ಅಂದ್ರೆ ನಾ ಬಂದು ಕಬ್ಬಿನ ಬಿಲ್ ಕೊಡ್ರಿ ರೈತರ ಪರವಾಗಿ ಹೆಂಗೆ ಹೋರಾಡಕ್ಕಾಕತ್ತಿಪ್ಪ? ನನ್ನ ಬಾಯಿ ಮುಚ್ಚಾಕಿದ ಪ್ರಯೋಗ ಆಕತಿ. ನಿಮಗೆ ಮಾಡೋದಿತ್ತಂದ್ರೆ ನಾನು ಎಮ್ ಎಲ್ ಎ ಆದ್ಮೇಲೆ ಮಾಡ್ರಿ, ಈಗ ಬೇಡ ಅಂತಂದ್ರೆ. ಅಂದರೆ ಎಷ್ಟು ಸಂಕೋಚದಿಂದ ರಾಜಕಾರಣಿಗಳು ಇರ್ತಿದ್ರು. ತಾವು ಹಿಂಗೆ ಮಾಡಿದರೆ ಜನಕ್ಕೆ ನಮಗೆ ರಾಂಗ್ ಮೆಸೇಜ್ ಹೋಗ್ತದ ಅನ್ನುವ ಸೂಕ್ಷ್ಮ ಮನಸ್ಥಿತಿ ಅಂತಾರಲ್ಲ, ಸಂಕೋಚ ಸಂಕೋಚ ಮನಸ್ಥಿತಿ ಆರೋಗ್ಯಪೂರ್ಣ ಮನಸ್ಥಿತಿ ಲಂಕೇಶ್ ಹೇಳ್ತಿದ್ರು. ನೀವು ಎರಡನೇದು ಗದಾಯುದ್ಧ ಬಗ್ಗೆ, RANNA ಗ ಕಾವ್ಯದ ಬಗ್ಗೆ ಅವರಿಗೆ ಒಲವಿತ್ತು. RANNA ನ ಕಾವ್ಯದ ಬಗ್ಗೆ ಯಾರಿಗೆ ಒಲವು ಇರ್ತಿದೆ ಅವ ಮನುಷ್ಯರನ್ನು ಪ್ರೀತಿಸ್ತಾನೆ. ಅದು ರನ್ನಗಿತ್ತು. ಮನುಷ್ಯರನ್ನು ಪ್ರೀತಿಸ್ರ ಅಂತ ಹೇಳಿದ್ದೆ. RANNA ಕಾವ್ಯದ ಶಕ್ತಿ ಏನು ಅಂದ್ರೆ ಮನುಷ್ಯರನ್ನು ಪ್ರೀತಿ ಮಾಡ್ರಿ ಅಂತ ಹೇಳ್ತಿದ್ದವ RANNA. ಅದು ಏನು ಅಂದ್ರೆ RANNA ನ ಕಾವ್ಯವನ್ನು ಇಡೀ ಗದಾಯುದ್ಧವನ್ನು ಅವರು ಶಾಲಿ ಒಳಗೆ ಕಾಲೇಜಿನೊಳಗೆ ಅಡ್ಡಾಡಿ ಹೇಳ್ತಿದ್ರು. ದೇವರಾಜ ಅರಸರಿಗೆ ಗೊತ್ತಾತದು, ಏ ಇವ್ರು RANNA ನ ಕಾವ್ಯ ಹೇಳ್ತಾರೆ. ಅವರು ಇದ್ರಾಗ ಇಟ್ಕೊಂಡ್ರು ವಿಧಾನಸಭೆಯೊಳಗೆ ಶಾಸಕರಿಗಾಗಿ ಗದಾಯುದ್ಧವನ್ನು K P ನಾಡಗೌಡರು ಹೇಳಿದರು. ಇದರಂಥ ದೊಡ್ಡ ಕೆಲಸ ಯಾವುದೂ ಅಲ್ಲ. ಯಾಕೆ ಅದನ್ನು ಗದಾಯುದ್ಧ ಹೇಳಬೇಕು ಅನಿಸ್ತದಂದ್ರೆ, ದುರ್ಯೋಧನಗ ರಾಜಿಗೆ, ಅವ ರಾಜನ ಆಸ್ಥಾನದೊಳಗಿದ್ದ ಕವಿ RANNA, ಆದ್ರೆ ರಾಜ ಹೇಳ್ತಾನೆ, ಏನು ಅಂತ ಹೇಳ್ತಾನಂತಂದ್ರೆ, ಮಹಾರಾಜ್ ಮೊದಲು ಕಿರೀಟ ತೆಗೆದು ತೆಳಗಿಡ್ರಿ ಅಂತ. ಕಿರೀಟ ತೆಗೆದು ಕೆಳಗಿಡ್ತಾನೆ. ರಾಜ ಪೋಷಾಕೆಲ್ಲ ಕಳೆದಿಡ್ರಿ ಅಂತಾನ RANNA ಅರಸಗ. ಇದನ್ನ ಗದಾಯುದ್ಧ ಅಲ್ಲಿ ಸದನದೊಳಗು ಇದನ್ನ ಹೇಳಿದ್ರಿ ಇವ್ರ ಕಥೆಯನ್ನ ಈ ನಾಡಗೌಡರು. ಪೋಷಾಕ್ ತೆಗೆದಿಡ್ತಾನೆ, ನಿಮ್ಮ ಚಪ್ಪಲು ತೆಗೆದು ಬಿಡ್ರಿ ಅಂತಾನ. ಚಪ್ಪಲು ತೆಗೆದು ನೆಲದ ಮೇಲೆ ಏನು ಅರಸು ನಿಂದಿರ್ತಾನ, ಹೇಳ್ತಾನ ಅರಸು ದುರ್ಯೋಧನ RANNA ಹೇಳ್ತಾನ, ನಾನು ನೆಲದ ಮೇಲೆ ನಿಂತ ಮೇಲೆ ನನಗೆ ಮನುಷ್ಯರ್ಗತೆ ಅನ್ಸಾಕತ್ತೈತಿ. ಅವಾಗ RANNA ಹೇಳ್ತಾನೆ, ಇಲ್ಲ, ಇವನ್ನೆಲ್ಲ ಕಳೆದ ನೆಲದ ಮೇಲೆ ನಿಂತರನೇ ಮನುಷ್ಯ ಮನುಷ್ಯ ಮನುಷ್ಯಕ್ಕನ, ನೀವು ಇವನ್ನೆಲ್ಲ ಹಾಕೊಂಡು ನಿಂತರೆ ನೀವು ಮನುಷ್ಯರು ಇರೋದಿಲ್ಲ. ಆ ಕಾರಣಕ್ಕಾಗಿ RANNA ಗದಾ ಯುದ್ಧ ಇವತ್ತಿಗೂ ನಿಂತಿದೆ. ಇದನ್ನ K P ನಾಡಗೌಡರು ವಿಧ ಕರ್ನಾಟಕದ ವಿಧಾನಸಭೆಯೊಳಗೆ ಶಾಸಕರನ್ನು ಉದ್ದೇಶಿಸಿ ಹೇಳಿದ ಇಂಥದ್ದು ಬಹುಶಃ ಚರಿತ್ರೆಯೊಳಗ ಇಂಥ ಕಥೆಯೊಂದನ್ನು, ಒಂದು RANNA ಗದಾಯುದ್ಧದಂಥ ಕಾವ್ಯವನ್ನು ವಿಧಾನಸಭೆಯಲ್ಲಿ ಮಾತನಾಡಿದವರು K. P. NADAGOUD. ಒಂದು ಚಾರಿತ್ರಿಕ ಸಂಗತಿ. ಅವರು ಉಳಿದದ್ದಕ್ಕೆ ಬಹಳ ಮುಖ್ಯ ಅಲ್ಲ. ಇಂಥದ್ದು ಚರಿತ್ರೆ ಅಂದರೆ ಇದು. ಇಂಥ ಚರಿತ್ರೆಯ.
ಇದು ತೀಕ್ಷ್ಣ ಕಣ್ಣಿನ ನೋಟ.